ಹಾಯ್ ಫ್ರೆಂಡ್ಸ್, ನಾ ಎಲ್ಲಿದ್ದೀನಪ್ಪ ಅಂದರೆ ರಾಮೇಶ ಗುಡ್ದಾಗ ಇದ್ದೀನಿ. ತೋರಿಸ್ತಾ ಇದ್ದೀನಿ ನೋಡ್ರಿ, ದೇವರೇ ಎಲ್ಲರಿಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಒಳಗೆ ಎಂಟ್ರಿ ಆಗ್ತಿದ್ದೀನಿ ಈಗ, ಇಲ್ಲಿ ಹೊರಗಡೆ ಇದ್ದೀನಿ, ಹೋಗ್ತಾ ಇದ್ದೀನಿ ಒಳಗಡೆ. ನಾ ಗುಡ್ದಾಗ ಇದ್ದೀನಿತ್ತ ರಮೇಶನ ಗುಡ್ಡ ಇದು. ಎಲ್ಲ ಕಾಡು, ರಮೇಶನ ಗುಡ್ಡ ಅಂತಾರೆ ಇದಕ್ಕೆ. ತೋರಿಸ್ತಾ ಇದ್ದೀನಿ ನೋಡ್ರಿ. ದಯವಿಟ್ಟು ಕಷ್ಟಪಟ್ಟು ಬಂದಿದ್ದೀನಿ ಬೆಟ್ಟದ ಮ್ಯಾಕ ಗುಡಿ ಹತ್ರಗ.
ಆ
ಹತ್ರ ಹೋಗ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡು. ಇದೇ ರಾಮೇಶನ ಗುಡ್ಡ.
ಹೇಳಕ್ ಬರಂಗಿಲ್ಲ, ಅದು ರೇಸರ್ ಸೋಲಂಗಿಲ್ಲ.
ಹೋಗ್ತಾ ಇದ್ದೀನಿ ಗುಡಿ ಹತ್ರಗ. ಇದೇನು ಫ್ರೆಂಡ್ಸ್, ಒಳಗಡೆ ಬೀಗ ಹಾಕಿದ್ದಾರೆ.
ಮತ್ತೆ ಪಲ್ಟಿ ಅಂದ್ರೆ ಮೈಕೆ ಬೇಡ, ಅದೊಂದು ಆತು ಮೂರ.
ಬೀಗ ಹಾಕಿ ಹೋಗಿದ್ದಾರೆ ಪೂಜಾರಿ ಎಲ್ಲ ಅವರು, ಪೂಜಾರಿ ಅವರು. ಒಳಗಡೆ ಐತೆ ದೇವಸ್ಥಾನ, ಒಳಗೈತೆ. ಇದೆ ರಾಮೇಶನ ದೇವಸ್ಥಾನ.
ಜವಾರಿ ಬಂದ್ಬಿಡು ಯಾವ್ದು ನಿನ್ನಲ್ಲಿ ಭಾಳ ದಿನ ಆರಿದ್ದೇನು ನನ್ನಲ್ಲಿ ಆರಿದ್ದೇನು.
ಹೆಸರು ಇಲ್ಲಿ. ತೆಳಗೊಂದು ಜಲಪಾತ ಐತೆ, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನಾಯಿ ಮ್ಯಾಗ ಬರ್ತೈತೆ ಒಂದು ಕಡಿ ಲೇಸಿ.
ಬೆಳ್ಳತನ ರೌಂಡ್ ಹೊಡಿತೆ ಹೋಗಿ ಅಂತ ಟ್ರೈನಿಂಗ್ ಬರ್ತಾನ.
ಈ ದೇವಸ್ಥಾನ ರಮೇಶನ ದೇವಸ್ಥಾನ.
ಅದಕ್ಕೆ ನಿನಗೆ ಅದೆಲ್ಲ ಬೇಡಪ್ಪ ಜವಾರಿ ಹಾಕಿ.
ಏನಪ್ಪ ಅಂದ್ರೆ ಎಲ್ಲ ಕಲ್ಲಿಂದೆ ಗುಡಿ, ಪಾರ ಸ್ಟೆಪ್ ಬೈ ಸ್ಟೆಪ್ ಆಗಿ ಕಲ್ಲಿಂದೆ. ಎಲ್ಲಿ ಏನು ಒಂದು ಇದಿಲ್ಲ, ಕಲ್ಲು ಎಲ್ಲ ಮಟ್ಟಾಗೈತೆ ಗುಡಿ. ನೋಡ್ರಿ ಯಾವ ಟೈಪ್ ಐತೆ ಗುಡಿ ನೋಡ್ರಿ, ಚೆನ್ನಾಗಿ ನೋಡ್ರಿ. ಇದೇನಪ್ಪ ಅಂದರೆ ಒಂದು ಜಂತ ಮನೆ ಥರ ಮಾಡಿದ್ದಾರೆ ಈ ಕಡೆ. ತೆಳಗೆ ಹೋಗ್ತಾ ಇದ್ದೀನಿ, ಇಲ್ಲಿ ನೀರು ಹರಿಯಕ್ಕಂತ ತೆಳಗ ಬಂಡೆ ಮೇಲೆ ಹೋಗ್ತಾ ಇದ್ದೀನಿ ತೆಳಗ. ಇಲ್ಲಿ ಗುಡ್ದಾಗ ಆಡು ಮೇಯ್ಸಕ್ಕೆ ಬಂದಾರೆ ಹುಡುಗರು. ಇದೆಲ್ಲ ಆಡು ಮೇಯಿಸ್ತಾರೆ, ಕುರಿ ಆಡು ದನ ಎಲ್ಲ ಮೇಯಿಸ್ತಾರೆ ಇಲ್ಲಿ. ಕಷ್ಟಪಟ್ಟು ಬಂದಿದ್ದೀನಿ ಮ್ಯಾಕ. ಆಯ್ ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. ಇದೆ ನೋಡ್ರಿ, ಎಲ್ಲ ನೋಡ್ರಿ ಹೆಂಗೈತೆ ಶೇಂಡ್ರು. ನೀರು ಬೀಳಕತ್ತೇವ ನೋಡ್ರಿ ಇಲ್ಲಿ. ನೀರು ಯಾವಾಗ ಇರ್ತಾವ್ರಿ ನೀರಲ್ಲಿ, ಒಟ್ಟ ಉಗಾದಿಗೇನಾಗಲಿ ಬ್ಯಾಸಿಗಾಗಲಿ ಒಟ್ಟ ಎನಿ ಟೈಮ್ ನೀರು ಇರಲೇಬೇಕು ರೀ ಇಲ್ಲಿ. ಎಷ್ಟಿಲ್ಲ ಅಂದ್ರೆ ಗುಬ್ಬಿ ಕೊಡೋಕನ ಇರ್ತಾವ್ರಿ ನೀರಲ್ಲಿ, ಇರಲೇಬೇಕು. ನೋಡ್ರಿ ಹೆಂಗೈತೆ ಜಲಪಾತ ನೋಡ್ರಿ. ಈಗ ಈಗ ನೋಡ್ರಿ ಎಲ್ಲ ಶೇಂಡ್ರು. ಹಾಯ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ಒಳ್ಳೇದಾಗಲಿ ಎಲ್ಲರಿಗೆ.